ನಮಸ್ಕಾರ ಆಚಾರ್ಯ ಜೀ, ನಾನು ಒಬ್ಬ ಹೈಸ್ಕೂಲ್ನಲ್ಲಿ ಓದ್ತಾ ಇರೋ ಹೆಣ್ಣು ಮಗುವಿನ ತಂದೆ. ಅವಳು ಅನುಭವಿಸ್ತಾ ಇರೋ ಒತ್ತಡ ಎಂಥದ್ದು ಅಂದ್ರೆ, ಅಂದಚಂದದ ವಿಷಯದಲ್ಲಿ ಬೇರೆ ಹುಡುಗಿಯರು ತನಗಿಂತ ಚೆನ್ನಾಗಿದ್ದಾರೆ, ತಾನು ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದು ಅವಳಿಗೆ ಸಮಸ್ಯೆಯಾಗಿಬಿಟ್ಟಿದೆ.
ನಾನು ಯಾವ ಎತ್ತರಕ್ಕೆ ಏರಬಹುದು ಅನ್ನೋದು ನನಗೆ ಗೊತ್ತಿಲ್ಲದೆ ಹೋದ್ರೆ ಯಾವುದೋ ಒಂದು ತಳಮಟ್ಟದ ವ್ಯಕ್ತಿತ್ವವೇ ನನಗೆ ಮಾನದಂಡವಾಗಿ ಬಿಡತ್ತೆ. ಈ ಅಪಾಯ ನಿಜಕ್ಕೂ ಗಂಭೀರವಾಗಿದೆ. ಯಾರಾದರೂ ಪರಿ ಅವಳ ಆದರ್ಶವಾಗಿ ಬಿಡುತ್ತಾಳೆ. ನಾನು ಕೂಡ ಆ ಪರಿಯ ಹಾಗೆ ಇರಬೇಕು ಅಂತ ಆಕೆಗನಿಸೋಕೆ ಶುರುವಾಗತ್ತೆ. ನಂತರ ಆಕೆ ತನ್ನ ಡಾನ್ಸ್, ಸ್ಪೋರ್ಟ್ಸ್, ಕಥೆ ಹೇಳೋದು, ಕವನ ಬರೆಯೋದು, ಭಾಷಣ ಕಲೆ ಎಲ್ಲ ತನ್ನ ಆಸಕ್ತಿಗಳನ್ನು ಬಿಟ್ಟು ಬಿಟ್ಟು ಕೇವಲ ಪರಿತರಹ ಕಾಣಿಸಿಕೊಳ್ಳೋಕೆ ಬಾಯ್ ಫ್ರೆಂಡ್ಸ್ ಹಿಂದೆ ಓಡಾಡೋಕೆ ಶುರು ಮಾಡ್ತಾಳೆ. ಯಾಕಂದ್ರೆ ಅವಳು ಪರಿತರಹ ಆಗಬೇಕೆಂದು ಬಯಸ್ತಾಳೆ. ನಾನು ಇಂಥವರನ್ನು ದುಷ್ಟರು ಅಂತ ಕರಿತೀನಿ. ಇಂಥವರು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲದೇ ಇದ್ರೂ ಇವರ ಪ್ರಭಾವ ಮಾತ್ರ ತುಂಬಾ ಹೆಚ್ಚು.
ಪ್ರಣಾಮಾಚಾರ್ಯಜಿ. ನಾನು ಒಬ್ಬ ಹೈಸ್ಕೂಲ್ನಲ್ಲಿ ಓದ್ತಾ ಇರೋ ಹೆಣ್ಣು ಮಗುವಿನ ತಂದೆ. ನನಗಿರೋದು ಒಬ್ಬಳೇ ಮಗಳು ಮತ್ತು ನಾನು ಅವಳನ್ನ ನೀವು ಯಾವ ರೀತಿಯಲ್ಲಿ ಹೇಳಿದ್ದೀರೋ ಆ ಮಾರ್ಗದಲ್ಲಿಯೇ ಬೆಳೆಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅವಳು ಓದಿನಲ್ಲಿ ತುಂಬಾ ಚೆನ್ನಾಗಿದ್ದಾಳೆ. ಆಕೆ ಅದ್ಭುತವಾದ ಡ್ಯಾನ್ಸರ್ ಕೂಡ. ಅವಳು ತನ್ನ ಅರಂಗೇಟ್ರಂ ಮುಗಿಸಿಕೊಂಡು ಈಗಾಗಲೇ ಭರತನಾಟ್ಯದಲ್ಲಿ ಪದವಿ ಪಡೆದುಕೊಂಡಿದ್ದಾಳೆ. ಹೈಸ್ಕೂಲ್ ಬಾಸ್ಕೆಟ್ಬಾಲ್ ತಂಡದಲ್ಲೂ ಸಹ ಇದ್ದಾಳೆ. ಸಂಗೀತ ವಾದ್ಯಗಳನ್ನ ಹೇಗೆ ನುಡಿಸಬೇಕು ಅನ್ನೋದು ಸಹ ಅವಳಿಗೆ ಗೊತ್ತಿದೆ. ಪ್ರತಿ ವರ್ಷವೂ ತನ್ನ ಶಾಲೆಯಲ್ಲಿಯೂ ಮತ್ತು ಜಿಲ್ಲೆಯ ಬೇರೆ ಬೇರೆ ಪ್ರಾದೇಶಿಕ ಶಾಲೆಗಳಲ್ಲಿಯೂ ಕವನ ಸ್ಪರ್ಧೆಗಳನ್ನು ಗೆಲ್ತಾ ಬಂದಿದ್ದಾಳೆ. ಇತ್ತೀಚೆಗೆ ಒಂದು ಟಾಪ್ ಹೈಸ್ಕೂಲಿನ ಪ್ರವೇಶ ಪರೀಕ್ಷೆಯಲ್ಲೂ ಕೂಡ ತೇರ್ಗಡೆಗೊಂಡು ಆಯ್ಕೆಯಾಗಿದ್ದಾಳೆ. ಆದರೂ ಅವಳಿಗಿರೋ ಒತ್ತಡ ಹೇಗಿದೆ ಅಂದರೆ ನೀವು ನಂಬೋದೇ ಇಲ್ಲ. ಆದರೆ ಆ ಶಾಲೆಯಲ್ಲಿ ಹುಡುಗಿಯರ ಸಂಖ್ಯೆ ಹುಡುಗರಿಗಿಂತ ಹೆಚ್ಚು. ಅಂದರೆ ರೇಷಿಯೋ ಸ್ವಲ್ಪ ಸ್ಕ್ಯೂಡ್ ಆಗಿದೆ. ಅವಳು ಅನುಭವಿಸ್ತಾ ಇರೋ ಒತ್ತಡ ಎಂಥದ್ದು ಅಂದ್ರೆ, ಬೇರೆ ಕೆಲವು ಹುಡುಗಿಯರಿಗೆ ಬಾಯ್ ಫ್ರೆಂಡ್ಸ್ ಇದ್ದಾರೆ ಅನ್ನೋದು. ಅಂದಚಂದದ ವಿಷಯದಲ್ಲಿ ಬೇರೆ ಹುಡುಗಿಯರು ತನಗಿಂತ ಚೆನ್ನಾಗಿದ್ದಾರೆ, ತಾನು ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದು ಅವಳಿಗೆ ಸಮಸ್ಯೆ ಆಗಿಬಿಟ್ಟಿದೆ. ಆದರೆ ನಿಮಗೆ ಗೊತ್ತಾ, ನನ್ನ ಮಗಳು ಆ ಎಲ್ಲದರಿಂದ ದೂರವಿದ್ದು ತನ್ನ ಗುರಿಗಳ ಮೇಲೆ ಹೆಚ್ಚು ಫೋಕಸ್ ಮಾಡ್ತಿದ್ದಾಳೆ. ಹೀಗಿರುವಾಗ ಈ ರೀತಿಯ ಒತ್ತಡದಿಂದ ಅವಳನ್ನ ಹೇಗೆ ದೂರವಿಡಬಹುದು ಅಥವಾ ನಾನು ಹೇಗೆ ನನ್ನ ಮಗುವನ್ನ ಬೆಳೆಸಬೇಕು ಅಂತ ನನಗೆ ತಿಳಿಸಿ. ಯಾಕಂದ್ರೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಆಕೆ ಚೆನ್ನಾಗಿ ಮಾಡ್ತಾ ಇದ್ರೂ ಈ ಒತ್ತಡದಿಂದ ಹೊರಬರೋದು ಅವಳಿಗೆ ಕಷ್ಟವಾಗ್ತಾ ಇದೆ. ಮತ್ತೊಂದು ವಿಷಯ ಇದಕ್ಕೆ ನೇರವಾಗಿ ಸಂಬಂಧಿಸಿದೆ. ಅದಂದ್ರೆ ಹೆಣ್ಣು ಮಕ್ಕಳು ಹೇಗೆ ಈ ವಿಚಾರದಲ್ಲಿ ಹಿಂದೆ ಬಿದ್ದಿದ್ದಾರೆ ಅನ್ನೋದು ಯೋಚನೆ ಮಾಡಬೇಕಾದ ವಿಷಯ. ಕಳೆದ ವರ್ಷ ಫುಟ್ಬಾಲ್ ವಿಶ್ವಕಪ್ ನಡೀತಿರ್ಬೇಕಾದ್ರೆ ಎಲ್ಲರೂ ಅರ್ಜೆಂಟೀನಾ ಪುರುಷರ ತಂಡ ಮತ್ತು ಮೆಸ್ಸಿಯ ಆಟದ ಕಡೆ ಮಾತ್ರ ಗಮನ ಹರಿಸಿದ್ರು. ಇದು ಒಳ್ಳೆಯದೇ ಸರಿ, ನಾನೇನು ಮೆಸ್ಸಿಯ ವಿರೋಧಿಯಲ್ಲ. ಆದರೆ ಅದೇ ಸಮಯದಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡವು ಚೆನ್ನಾಗಿ ಆಡ್ತಾ ಇತ್ತು. ಆದರೆ ಯಾರೂ ಕೂಡ ಅದರ ಬಗ್ಗೆ ಚರ್ಚೆ ಮಾಡ್ತಿರಲಿಲ್ಲ. ನನಗನಿಸತ್ತೆ ಕೆಲವೊಮ್ಮೆ ಮಹಿಳೆಯರಾಗಿ ತಾವೇ ಮಹಿಳಾ ಕ್ರಿಕೆಟನ್ನಾಗಲಿ ಅಥವಾ ಮಹಿಳಾ ಬಾಸ್ಕೆಟ್ಬಾಲನ್ನಾಗಲಿ ಅಥವಾ ಬೇರೆ ಯಾವುದೇ ಮಹಿಳಾ ಕ್ರೀಡೆಗಳನ್ನಾಗಲಿ ನೋಡೋದಿಲ್ಲ.
ಹೆಂಗಸರು ತಾವೇ ಮಹಿಳಾ ಕ್ರೀಡೆಗಳನ್ನ ನೋಡೋದಕ್ಕೆ ಆರಂಭಿಸಿದ್ರೆ ಮತ್ತು ಬೆಂಬಲ ನೀಡಿದ್ರೆ ಅವರು ತಾವೇ ಉತ್ತಮವಾಗಿ ಬೆಳೀತಾರೆ. ಹೀಗಾಗಿ ನನ್ನ ಈ ಎರಡು ಪ್ರಶ್ನೆಗಳಿವೆ, ಒಂದು ಜನರಲ್ ಪ್ರಶ್ನೆ ಮತ್ತು ಇನ್ನೊಂದು ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿದ್ದು. ಇದನ್ನೇ ನಾನು ಕೇಳಬೇಕಿತ್ತು.
ನೋಡಿ, ವಿಷಯ ಏನಂದ್ರೆ ತುಂಬಾ ಎತ್ತರವಾದ ಆದರ್ಶಗಳೇ ಮಾನದಂಡವಾಗಬೇಕು. ಇದು ಹೇಗಂದ್ರೆ, ಅದೊಮ್ಮೆ ನೀವು 15 ಕೆಜಿ ಭಾರ ಎತ್ತಿ ವ್ಯಾಯಾಮ ಮಾಡೋದನ್ನ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಆಗ ನಿಮಗೆ 5 ಕೆಜಿ ತೂಕ ಎತ್ತೋದು ತುಂಬ ವಿಶೇಷ ಅಂತ ಅನಿಸೋದೇ ಇಲ್ಲ. ಅದೇ ರೀತಿ ಅವಳಿಗೆ ನಿಜವಾಗಿಯೂ ಯಾರು ಅವಿಸ್ಮರಣೀಯರೋ ಅಂತಹ ಮಹಿಳೆಯರನ್ನು ಪರಿಚಯಿಸಿಕೊಡಬೇಕಾಗತ್ತೆ. ಆಗ ಅವಳ ಆಂತರಿಕ ಕ್ಷಮತೆಯು ಎಷ್ಟು ಎತ್ತರಕ್ಕೆ ಬೆಳೆಯತ್ತೆ ಅಂದ್ರೆ, ಕ್ಷುಲ್ಲಕ ಮಟ್ಟದ ಈ ಸ್ಟೈಲೋಸ್ ಮತ್ತು ಹಿಪ್ಸ್ಟರ್ಗಳ ಬಗ್ಗೆ ಅವಳು ತಲೆನೇ ಕೆಡಿಸಿಕೊಳ್ಳೋದಿಲ್ಲ. ಇಲ್ಲದೇ ಇದ್ರೆ ಏನಾಗತ್ತೆ? ಅವಳಿಗೆ ತನ್ನ ಸುತ್ತಲಿನ ಜಗತ್ತಿನಲ್ಲಿ ಇತರರೊಂದಿಗೆ ಹೋಲಿಕೆ ಮಾಡಿಕೊಳ್ಳೋದಕ್ಕೆ ಇರೋದು ಇಂಥವರು ಮಾತ್ರ ಅಂತ ಅನ್ನಿಸಿದ್ರೆ ಖಂಡಿತವಾಗಿಯೂ ಅವಳಿಗೆ ತಾನು ಹಿಂದೆ ಉಳಿದಿದ್ದೇನೆ ಅಥವಾ ನನ್ನಲ್ಲೇನೋ ಕೊರತೆ ಇದೆ ಅಂತ ಅವಳಿಗೆ ಅನಿಸೋಕೆ ಶುರುವಾಗುತ್ತೆ. ಹಾಗಿದ್ಮೇಲೆ ಮಾನದಂಡಗಳು ತುಂಬ ಎತ್ತರವಾಗಿರಬೇಕು ಅಲ್ವಾ? ಹಾಗಿದ್ರೆ ನಿಮ್ಮ ಸುತ್ತಲಿನ ಪರಿಸರವೇ ನಿಮ್ಮ ಮಾನದಂಡಗಳನ್ನು ನಿರ್ಧರಿಸೋಕೆ ನೀವು ಯಾಕೆ ಬಿಡ್ತೀರಿ? ಆ ಮಾನದಂಡಗಳು ಪುಸ್ತಕಗಳಿಂದ ಬರಲಿ, ಡಾಕ್ಯುಮೆಂಟ್ರಿಗಳಿಂದ ಬರಲಿ, ವಿಡಿಯೋಗಳಿಂದ ಬರಲಿ, ಆದರೆ ಮುಖ್ಯವಾಗಿ ಬರಬೇಕಾಗಿರೋದು ಪುಸ್ತಕಗಳಿಂದ. ಉದಾಹರಣೆಗೆ, ಅವಳು ಒಂದು ವಾರ ಪೂರ್ತಿ ಮೇರಿ ಕ್ಯೂರಿ ಅವರ ಜೀವನ ಕಥೆ ಓದಿ ಸಮಯ ಕಳೀತಾಳೆ ಅಂತ ಅನ್ಕೊಳ್ಳಿ. ಅದಾದ್ಮೇಲೆ ಹೇಗೆ ಅವಳು ತನ್ನ ಕ್ಲಾಸ್ನಲ್ಲಿರೋ ಒಬ್ಬ ಪರಿ ಅನ್ನೋಳಿಗೆ ಗೌರವ ಕೊಡೋಕೆ ಸಾಧ್ಯ? ಆ ಪರಿ ಅಷ್ಟು ಚತುರಳಲ್ಲ, ಆದರೆ ತನ್ನ ಮೈಕಟ್ಟು, ಸ್ಟೈಲ್, ಡ್ರೆಸ್ ಮತ್ತು ಬಾಯ್ ಫ್ರೆಂಡ್ಗಳ ಕಾರಣಕ್ಕೆ ಬಹಳ ಫ್ಯಾಂಟಾಸ್ಟಿಕ್ ಅಂತ ಪರಿಗಣಿಸಲ್ಪಟ್ಟಿದ್ದಾಳಷ್ಟೇ. ನೀನು ಅದೊಮ್ಮೆ ಮೇರಿ ಕ್ಯೂರಿ ಜೊತೆ ಸಮಯ ಕಳೆದಾದ್ಮೇಲೆ ಹೇಗೆ ಆ ಪರಿಗೆ ಗೌರವ ಕೊಡೋಕೆ ಸಾಧ್ಯ? ವಿಷಯ ಇರೋದಿಷ್ಟೇ. ಅದಕ್ಕಾಗಿಯೇ ಶಿಕ್ಷಣ ಅನ್ನೋದು ತುಂಬಾ ಮುಖ್ಯ. ಅದಕ್ಕಾಗಿಯೇ ಅವಳಿಗೆ ನಿಜವಾದ ಗಟ್ಟಿಯಾದ ವ್ಯಕ್ತಿತ್ವವುಳ್ಳ ಆದರ್ಶಗಳನ್ನು ಪರಿಚಯಿಸಿ. ಆಗ ಅವಳು ಇಂಥ ಟಿಪಿಕಲ್ ಟೀನೇಜರ್ಗಳನ್ನೆಲ್ಲ ನಿರ್ಲಕ್ಷ್ಯ ಮಾಡೋ ಥರ ಆಗ್ತಾಳೆ. ಅಷ್ಟೇ ಅಲ್ಲದೆ ಅಂಥವರನ್ನ ತಿರಸ್ಕಾರದಿಂದ ಕಾಣುವಂತಾಗ್ತಾಳೆ.
ಅಷ್ಟೇ ಇರೋದು. ನಾನು ಯಾವ ಎತ್ತರಕ್ಕೆ ಏರಬಹುದು ಅನ್ನೋದು ನನಗೆ ಗೊತ್ತಿಲ್ಲದೆ ಹೋದ್ರೆ ಯಾವುದೋ ಒಂದು ತಳಮಟ್ಟದ ವ್ಯಕ್ತಿತ್ವವೇ ನನಗೆ ಮಾನದಂಡವಾಗಿ ಬಿಡತ್ತೆ. ಆದ್ದರಿಂದಲೇ ಓದು ಬಹಳ ಮುಖ್ಯ. ಇಲ್ಲಾಂದ್ರೆ ನಿಮ್ಮ ಸುತ್ತಮುತ್ತ ಯಾರಾದ್ರೂ ಬಂದು ನಿಮ್ಮ ಮೇಲೆ ಪ್ರಭಾವ ಬೀರ್ತಾರೆ. ಒಳಗಿನಿಂದಲೇ ನಿಮ್ಮನ್ನ ಕಂಟ್ರೋಲ್ ಮಾಡೋಕೆ ಶುರು ಮಾಡ್ತಾರೆ. ಇವೆಲ್ಲವೂ ಶಾಲಾ ಕಾಲೇಜುಗಳಲ್ಲಿ ತುಂಬಾ ಆಗ್ತಿರತ್ತೆ. ಯಾರೋ ಒಬ್ಬ ಲೋಕಲ್ ಸ್ಟಡ್ ಇರ್ತಾನಲ್ಲ, ಅವನೇ ಹೀರೋ ಆಗಿ ಬಿಡ್ತಾನೆ. ಆದರೆ ಅವನು ಏನು ಅಂತ ಸರಿಯಾಗಿ ನೋಡಿದ್ರೆ ಅವನಲ್ಲಿ ಯಾವುದೇ ಮೌಲ್ಯ ಅನ್ನುವಂಥದ್ದು ಇರೋದೇ ಇಲ್ಲ. ಆದರೂ ಅವನು ನಿಮ್ಮ ಮನಸ್ಸಿನ ದೊಡ್ಡ ಭಾಗವನ್ನೇ ಆಕ್ರಮಿಸಿಬಿಟ್ಟಿರ್ತಾನೆ, ಜೀವನದ ದೊಡ್ಡ ಭಾಗವನ್ನೇ ಕಸಿದುಕೊಂಡಿರ್ತಾನೆ. ನಮಗೆಲ್ಲ ನಮ್ಮ ಕಾಲೇಜು ದಿನಗಳಲ್ಲಿ ಇಂಥವ್ರು ಇರೋದು ನೆನಪಿದೆಯಲ್ವಾ? ಯಾರೋ ಒಬ್ಬ ಅಯೋಗ್ಯ ಇರ್ತಾನೆ, ಆದರೆ ಶಾಲೆಯಲ್ಲಿ, ಕಾಲೇಜಿನಲ್ಲಿ, ಯೂನಿವರ್ಸಿಟಿಯಲ್ಲಿ ವಾತಾವರಣವನ್ನೇ ಡಾಮಿನೇಟ್ ಮಾಡ್ತಾನೆ. ಅದಷ್ಟೇ ಅಲ್ಲದೆ ತನ್ನ ಬ್ಯಾಚ್ಮೇಟ್ಸ್ಗಳನ್ನೇ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರೇರೇಪಿಸ್ತಾನೆ. ಇದು ಎಷ್ಟೊಂದು ವಿಚಿತ್ರ ಅಲ್ವಾ? ಒಂದು ತಪ್ಪು ಆದರ್ಶ, ಒಬ್ಬ ಅಯೋಗ್ಯ, ಒಬ್ಬ ತೀರಾ ಸಾಮಾನ್ಯ ಆದರೆ ಶಕ್ತಿಶಾಲಿ ವ್ಯಕ್ತಿ, ಮೀಡಿಯೋಕರ್ ಬಟ್ ಪವರ್ಫುಲ್. ಅವನು ಆಕರ್ಷಕನಾಗಿಯೂ ಇರ್ತಾನೆ ಮತ್ತು ಅವನಿಗೆ ಒಂದು ಮೆರುಗು ಇರುತ್ತೆ. ಅಂಥ ಒಬ್ಬ ವ್ಯಕ್ತಿ ಉಳಿದವರ ಮೇಲೆ ಪ್ರಭಾವ ಬೀರುವವನಾಗ್ತಾನೆ, ಗುರಿ ನಿರ್ಧಾರ ಮಾಡುವವನಾಗ್ತಾನೆ ಮತ್ತು ತನ್ನ ಬ್ಯಾಚ್ಮೇಟ್ಸ್ಗಳನ್ನು ತಪ್ಪು ಮನೋಭಾವನೆಗಳತ್ತ, ಕೆಟ್ಟ ಜೀವನ ಶೈಲಿಯತ್ತ ಮತ್ತು ಕೊನೆಗೆ ತಪ್ಪಾದ ಜೀವನ ನಿರ್ಧಾರಗಳತ್ತ ಎಳೀತಾನೆ. ಆದರೆ ಈ ಸಮಸ್ಯೆಗೆ ಸುಲಭವಾಗಿ ಪರಿಹಾರ ಕಂಡ್ಕೋಬಹುದು. ನಿಮ್ಮ ಮಗಳಿಗೆ ಸರಿಯಾದ ಆದರ್ಶ ವ್ಯಕ್ತಿಗಳನ್ನ ಪರಿಚಯಿಸಿ. ರೈಟ್ ರೋಲ್ ಮಾಡೆಲ್ಸ್. ಅವಳಿಗೆ ಉತ್ತಮ ಪುಸ್ತಕಗಳನ್ನ ಕೊಡಿ. ಅವಳು ವಿಷಯಗಳನ್ನ ಯಾವ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತಾಳೆ ಅನ್ನೋದನ್ನ ನೋಡಿ. ದೃಶ್ಯ ಮಾಧ್ಯಮವೇ ಅವಳಿಗೆ ಹೆಚ್ಚು ಹೊಂದಿಕೆಯಾಗಿದೆಯಂತಾದ್ರೆ ಸರಿಯಾದ ಡಾಕ್ಯುಮೆಂಟರಿಗಳನ್ನ, ಸರಿಯಾದ ಚಲನಚಿತ್ರಗಳನ್ನ ತೋರಿಸಿ. ಅವಳು ಮಾಹಿತಿಯನ್ನ ಹೇಗೆ ಗ್ರಹಿಸ್ತಾ ಇದ್ದಾಳೆ ಅನ್ನೋದನ್ನ ಗಮನಿಸಿ ಮತ್ತು ಆ ರೀತಿಯ ಸಂಗತಿಗಳನ್ನೇ ನೀಡಿ. ಅದಕ್ಕೋಸ್ಕರ ಬೇಕಾದಷ್ಟು ಆದರ್ಶ ಹೆಸರುಗಳಿವೆ. ನಾವು AP ಸರ್ಕಲ್ನಲ್ಲಿ ಈ ಬಗ್ಗೆ ಹಲವಾರು ಬಾರಿ ಮಾತನಾಡಿದೀವಿ. ಗೌರವಕ್ಕೆ ಯೋಗ್ಯವಾದ ಮಹಿಳಾಮಣಿಗಳು, ಪೂಜನೀಯ ಅನಿಸುವಂಥ ಸ್ತ್ರೀಯರು, ಇಂತಹವರನೇಕರು ಇತಿಹಾಸದಲ್ಲಿದ್ದಾರೆ, ಇವತ್ತಿಗೂ ಇದ್ದಾರೆ. ನಾವು ಅವರ ಬಗ್ಗೆ ಯಾಕೆ ತಿಳ್ಕೋಬಾರ್ದು? ನಮ್ಮ ಮಗಳಿಗೆ ಆ ಮಹಾನ್ ಸ್ತ್ರೀಯರನ್ನ ಯಾಕೆ ಪರಿಚಯಿಸಬಾರ್ದು? ಆದರೆ ಇದು ನಡೀತಾ ಇಲ್ಲ. ಪ್ರಚಲಿತ ಶಿಕ್ಷಣ ವ್ಯವಸ್ಥೆ ಇದನ್ನ ಮಾಡ್ತಾ ಇಲ್ಲ. ಸರಿ, ಹಾಗಾದ್ರೆ ಆಗ ತಂದೆ ತಾಯಂದಿರೇ ಈ ಹೊಣೆ ಹೊತ್ತರಾಯ್ತು. ಇಲ್ಲದೆ ಹೋದ್ರೆ ಈ ಅಪಾಯ ನಿಜಕ್ಕೂ ಗಂಭೀರವಾಗಿದೆ. ಯಾರಾದರೂ ಪರಿ ಅವಳ ಆದರ್ಶವಾಗಿ ಬಿಡಬಹುದು. ನಾನು ಕೂಡ ಆ ಪರಿಯ ಹಾಗೆ ಇರಬೇಕು ಅಂತ ಆಕೆಗನಿಸೋಕೆ ಶುರುವಾಗತ್ತೆ. ನಂತರ ಆಕೆ ತನ್ನ ಡ್ಯಾನ್ಸ್, ಸ್ಪೋರ್ಟ್ಸ್, ಕಥೆ ಹೇಳೋದು, ಕವನ ಬರೆಯೋದು, ಭಾಷಣ ಕಲೆ ಎಲ್ಲ ತನ್ನ ಆಸಕ್ತಿಗಳನ್ನ ಬಿಟ್ಟು ಬಿಟ್ಟು ಕೇವಲ ಪರಿತರಹ ಕಾಣಿಸಿಕೊಳ್ಳೋಕೆ, ಬಾಯ್ ಫ್ರೆಂಡ್ಸ್ ಹಿಂದೆ ಓಡಾಡೋಕೆ ಶುರು ಮಾಡ್ತಾಳೆ.
ಇವರನ್ನ ನಾನು ದುಷ್ಟಕೂಟ ಅಂತ ಕರೀತೀನಿ. ಇಂಥವರ ಸಂಖ್ಯೆ ತುಂಬಾ ದೊಡ್ಡದಿಲ್ಲ, ಆದ್ರೆ ತುಂಬಾ ಪ್ರಭಾವಶಾಲಿಗಳು. ಅವರ ವಿರುದ್ಧ ಹೋರಾಡಲೇಬೇಕು. ಅವರು ತುಂಬಾ ಕಿರಿಯರಾಗಿರಬಹುದು. ಸಾಮಾನ್ಯವಾಗಿ ಟೀನೇಜರ್ಸ್ಗಳಿದ್ರೆ ಅವರಿಗೆ ನಾವು ದುಷ್ಟರು ಅನ್ನೋ ಪದವನ್ನ ಬಳಸಲ್ಲ. ಆದರೆ ನಿಜಾಂಶವೆಂದ್ರೆ ಹೌದು, ಟೀನೇಜರ್ ಸಹ ದುಷ್ಟರಾಗಿರ್ತಾರೆ. 15 ವರ್ಷದವನು ಕೂಡ ದುಷ್ಟನಾಗಿರಬಹುದಲ್ವಾ? ಅದರರ್ಥ ಆ 15 ವರ್ಷದವನನ್ನ ಕೊಂದು ಬಿಡಬೇಕು ಅಂತಲ್ಲ, ಅವನನ್ನ ತಿದ್ದಬೇಕು ಅಂತರ್ಥ. ಬಹುಶಃ ನೀವು ಮತ್ತು ಅವಳ ತಾಯಿ ಪೋಷಕರಾಗಿ ಒಟ್ಟಿಗೆ ಕೂತು ಮೊದಲು ನಿಮ್ಮ ಮಗಳಿಗೆ ಪರಿಚಯಿಸಬೇಕಾದ ಹೆಸರುಗಳ್ಯಾವುದು ಅನ್ನೋದನ್ನ ತಿಳಿದುಕೊಳ್ಬೇಕು. ಸರಿಯಲ್ವಾ? ಅವಳು ಸರೋಜಿನಿ ನಾಯ್ಡು ಅವರ ಬಗ್ಗೆ ಏನಾದರೂ ಓದಬಹುದಾ? ಅವಳಿಗೆ ಹಿಂದಿಯಲ್ಲಿ ಆಸಕ್ತಿ ಇದ್ರೆ ಅವಳಿಗೆ ಮಹಾಶ್ವೇತಾ ದೇವಿ ಅಥವಾ ಮಹಾದೇವಿ ವರ್ಮಾ ಅವರನ್ನ ಪರಿಚಯಿಸಲಾಗಿದೆಯಾ ಅಂತ ನೋಡಿ. ಮಹಿಳೆಯರ ಹೆಸರುಗಳು ಸ್ವಲ್ಪ ಕಡಿಮೆ ಇರಬಹುದು, ಆದ್ರೆ ಇವೆಯಲ್ವಾ? 10 ಪುರುಷ ಕವಿಗಳಿದ್ರೆ ಕನಿಷ್ಠ 4 ಮಹಿಳಾ ಕವಯತ್ರಿಯರು ಇದ್ದೇ ಇರ್ತಾರೆ. ಮತ್ತು ಆ 4 ಜನ ಇದಾರಲ್ಲ, ಅಷ್ಟು ಸಾಕು. ಆ 4 ಜನರನ್ನು ಅವಳಿಗೆ ಪರಿಚಯಿಸಿ. ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ರಾಜಕಾರಣಿಗಳಿದ್ದಾರೆ, ಆಟಗಾರ್ತಿಯರೂ ಇದ್ದಾರೆ. ಮಾನವ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳಾ ಆದರ್ಶ ವ್ಯಕ್ತಿತ್ವಗಳು ನಮಗೆ ಸಿಗ್ತಾರೆ ಮತ್ತು ಯುವತಿಯರಿಗೆ ಅವರನ್ನ ಪರಿಚಯಿಸಲೇಬೇಕು. ಇಲ್ಲದಿದ್ರೆ ಆ ಹುಡುಗರು ಹುಡುಗಿಯರನ್ನ ಬೆನ್ನಟ್ಟುವಂತೆ ಇವರು ಹುಡುಗರನ್ನ ಬೆನ್ನಟ್ಟುತ್ತಾ ಹೋಗ್ತಾರೆ. ಅಂದ್ರೆ ದೊಡ್ಡವರಂತೆ ಬಟ್ಟೆ ತೊಟ್ಕೊಂಡು ನಟನೆ ಮಾಡ್ತಾ ಎಲ್ಲ ರೀತಿಯ ಅರ್ಥಹೀನತೆಯಲ್ಲಿ ತೊಡಗಿಕೊಳ್ತಾರೆ.